ಸ್ವಾಮಿ ಶರಣಮಯ್ಯಪ್ಪ, ಸ್ವಾಮಿ ಶರಣಮಯ್ಯಪ್ಪ, ಸ್ವಾಮಿ ಶರಣಮಯ್ಯಪ್ಪ.
ಶಾಲ್ ತಗೋರಿ.
ಸ್ವಾಮಿ ಸ್ವಾಮಿ,
ಅಯ್ಯಪ್ಪ ಸ್ವಾಮಿಯವರಿಗೆ ನನ್ನ ಭಕ್ತಿಪೂರ್ವಕ ನಮನಗಳನ್ನು, ಪ್ರಣಾಮಗಳನ್ನು ಸಲ್ಲಿಸಿ ಇವತ್ತಿನ ಈ ಒಂದು ಪವಿತ್ರವಾದಂತಹ ಒಂದು ಕಾರ್ಯಕ್ರಮ, ಇಲ್ಲಿ ಅನೇಕ ಜನ ಅಯ್ಯಪ್ಪ ಸ್ವಾಮಿಯವರ ಆರಾಧಕರು, ಅವರ ಭಕ್ತರು, ನಮ್ಮ ಎಲ್ಲ ಯುವಕ ಮುಖಂಡರುಗಳು, ವಿಷ್ಣು ಇರ್ಬೋದು ಮತ್ತೆ ಗುರುಸ್ವಾಮಿ ಶ್ರೀನಿವಾಸ್ ಅವರಿದ್ದಾರೆ. ಮತ್ತು ಅವರ ತಂಡದಲ್ಲಿ ಸುಮಾರು ಜನ ಇವತ್ತು ಯುವಕರೆಲ್ಲ ಇಲ್ಲಿ ಸೇರಿದ್ದೀರಿ. ನೀವೆಲ್ಲ ಕೂಡಿ ಅಯ್ಯಪ್ಪ ಸ್ವಾಮಿಯವರ ದರ್ಶನಕ್ಕೆ ಹೊರಡ್ತಾ ಇದ್ದೀರಿ. ಮತ್ತೆ ಇವತ್ತು ಈ ಪವಿತ್ರ ಕಾರ್ಯಕ್ರಮದಲ್ಲಿ ಸುಮಾರೆಲ್ಲ ಪ್ರಮುಖ ಮುಖಂಡರು ಇದ್ದಾರೆ. ಹಾಗೆ ನಮ್ಮ ಅಣ್ಣ ಅಕ್ಕ ತಂಗಿಯಂದಿರು, ತಾಯಂದಿರು ಮತ್ತು ಮಕ್ಕಳೆಲ್ಲ ಇಲ್ಲಿ ಸೇರಿದ್ದೀರಿ. ನಿಮ್ಮೆಲ್ಲರಿಗೆ ಇವತ್ತಿನ ಈ ಒಂದು ಪವಿತ್ರವಾದಂತಹ ಒಂದು ಕಾರ್ಯಕ್ರಮದ ಹಾರ್ದಿಕ ಹಾರ್ದಿಕ ಅಭಿನಂದನೆ ಮತ್ತು ಶುಭಾಶಯಗಳನ್ನು ಕೋರ್ತಾ ಇದ್ದೇನೆ. ಆತ್ಮೀಯರೇ, ನಮ್ಮ ರಾಷ್ಟ್ರ ಧರ್ಮ ಪ್ರಧಾನವಾದಂತಹ ಒಂದು ರಾಷ್ಟ್ರ. ನಮ್ಮಲ್ಲಿ ಅನೇಕ ಜನ ಋಷಿಗಳು, ಮುನಿಗಳು, ಸಾಧುಗಳು, ಸಂತರು, ಪವಾಡ ಪುರುಷರು ಆಗಿ ಹೋಗಿದ್ದಾರೆ. ಈ ಒಂದು ಭೂಮಿಯನ್ನು ಪಾವನವನ್ನಾಗಿ ಮಾಡಿ ಹೋಗಿದ್ದಾರೆ, ಪುನೀತರನ್ನಾಗಿ ಮಾಡಿದ್ದಾರೆ ನಮ್ಮೆಲ್ಲರಿಗೆ. ಇಂಥ ಒಂದು ಪವಿತ್ರವಾದಂತಹ ಪುಣ್ಯ ಭೂಮಿಯಲ್ಲಿ ಹುಟ್ಟಿದ್ದು ನಮ್ಮೆಲ್ಲರ ಸೌಭಾಗ್ಯ ಅಂತ ನಾವೆಲ್ಲ ತಿಳ್ಕೊಳ್ಬೇಕು. ಹೀಗಾಗಿ ಇವತ್ತು ಇಡೀ ದೇಶಕ್ಕೆ ಮಾರ್ಗದರ್ಶನ ಮಾಡುವಂತಹ ರೀತಿಯಲ್ಲಿ ಧಾರ್ಮಿಕತೆಯಲ್ಲಿ, ಆಧ್ಯಾತ್ಮಿಕತೆಯಲ್ಲಿ ಇಡೀ ಜಗತ್ತು ನಮ್ಮ ಕಡೆ ನೋಡ್ತದೆ. ಒಂದು ಒಳ್ಳೆಯ ಸಂಸ್ಕಾರ ಕೊಡುವಂಥದ್ದು, ಒಂದು ಒಳ್ಳೆಯ ಧರ್ಮ ಮಾರ್ಗದಲ್ಲಿ ನಡೆಯುವಂತ ಒಂದು ಆಚಾರ ವಿಚಾರಗಳಿರ್ಬೋದು. ಇವತ್ತು ಅದಕ್ಕೆ ನಾವೆಲ್ಲ ಆಧುನಿಕ ಯುಗದಲ್ಲಿ ಇದ್ದೀವಿ. ಈ ಆಧುನಿಕತೆ ಏನ್ ಮಾಡಿದೆ ಅಂದ್ರೆ ನಮ್ಮೆಲ್ಲರ ನಿದ್ರೆ ಕೆಡಿಸ್ಬಿಟ್ಟಿದೆ.
ಈ ವಿಜ್ಞಾನ ತಂತ್ರಜ್ಞಾನ ಆಧುನಿಕ ಯುಗದಲ್ಲಿ ಮನುಷ್ಯ ಯಂತ್ರದಂತೆ ಕೆಲಸ ಮಾಡ್ತಾ ಇದ್ದಾನೆ. ದಿನ ಬೆಳಿಗ್ಗೆ ಅಂದ್ರೆ ಎಲ್ಲರಿಗ ಮೇಲೆ ಒತ್ತಡ ಇದೆ. ಯಾರ ಮ್ಯಾಗ ಒತ್ತಡ ಇಲ್ಲ ಅಂತಿಲ್ಲ, ದೊಡ್ಡವರು ಹಿಡ್ಕೊಂಡು ಸಣ್ಣವ್ರ ತನಕ. ಇವತ್ತು ನಾವೆಲ್ಲ ಸ್ವಾರ್ಥದ ಕಡೆ ಹೋಗ್ತಾ ಇದ್ದೇವೆ. ಹೇಗಾದ್ರೂ ಮಾಡ್ಬೇಕು, ಹಣ ಗಳಿಸ್ಬೇಕು, ಹೇಗಾದ್ರೂ ಮಾಡ್ಬೇಕು, ಕೀರ್ತಿ ಪಡಿಬೇಕು, ಯಶಸ್ಸು ಗಳಿಸ್ಬೇಕು, ಹೇಗಾದ್ರೂ ಮಾಡ್ಬೇಕು. ಇವತ್ತು ತಮ್ಮ ಸ್ವಾರ್ಥಕ್ಕಾಗಿ ಯಾವ ಮಟ್ಟಕ್ಕೂ ಮನುಷ್ಯ ಇರಲಿಕ್ಕೆ ತಯಾರಾಗ್ಬಿಟ್ಟಿದ್ದಾನೆ. ಒಂದಾನೊಂದು ಕಾಲದಲ್ಲಿ ಏನೊಂದು ಪ್ರೀತಿ ಇತ್ತು, ವಿಶ್ವಾಸ ಇತ್ತು, ನಂಬಿಕೆ ಇತ್ತು, ಕರುಣೆ ಇತ್ತು, ದಯೆ ಇತ್ತು, ಮಾಯೆ ಇತ್ತು, ಎಲ್ಲ ಹೋಗ್ತಾ ಇದೆ.